ಕಾಗೆ ಜೋಡಿ ಆಡು, ನಿನ್ನ ಕಾಲು ಮುರಿತೀನಿ ಅಂತು ಅಮ್ಮ ಗುಬ್ಬಿ. ಯಾಕಮ್ಮ ಹಂಗಂತಿ? ಕಾಗೆ ಮರಿ ಜಾಣ ಮರಿ, ಆಡಿದ್ರೇನ್ ತಪ್ಪು ಅಂತು ಗುಬ್ಬಿ ಮರಿ. ಗುಬ್ಬಿ ಮರಿ ಗುಬ್ಬಿ ಮರಿ ಜೋಡಿ ಮಾತ್ರ ಆಡ್ಕೋಬೇಕು, ಅಮ್ಮ ಗುಬ್ಬಿ ಹೇಳ್ತು. ಗುಬ್ಬಿ ಮರಿ ಕಾಗೆ ಮರಿ ಜೋಡಿ ಯಾಕೆ ಆಡ್ಕೋಬಾರ್ದು? ಮರಿಗುಬ್ಬಿ ಕೇಳ್ತು. ಅಮ್ಮ ಗುಬ್ಬಿ ಯೋಚಿಸಿ ಹೇಳ್ತು, ನೋಡು ಪುಟ್ಟ, ಕಾಗೆ ಮರಿ ಕಾಳ್ಗಪ್ಪು, ನೀನು ಬಿಳಿ. ಅದ್ರ ಜೋಡಿ ಆಡ್ತಾ ಇದ್ರೆ ನೀನು ಕೂಡ ಕರ್ರಗೆ ಕರಿ ಕೊರ್ಮ ಆಗ್ತಿ ನೋಡು, ನಂಗೇನಂತೆ ಅದಕ್ಕೆ? ಪುಟಾಣಿ ಗುಬ್ಬಿ ಥಟ್ಟನೆ ಹೇಳ್ತು, ಹೌದಲ್ಲಮ್ಮ, ನಾನು ಬಿಳಿ, ಕಾಗೆ ಮರಿ ಕಾಳ್ಗಪ್ಪು, ನನ್ನ ಜೋಡಿ ಆಡ್ತಾ ಇದ್ರೆ ಕಾಗೆ ಮರಿ ಮಲ್ಲಿಗೆ ಹೂವಿನ ಹಾಗೆ ಬೆಳ್ಳಗೆ ಆಗತ್ ನೋಡು, ಅದಕ್ಕೆ ಅಂತ ಬುರ್ರನೆ ಆರಿ ಹೋಯ್ತು ಕಾಗೆ ಜೋಡಿ ಆಡೋಕೆ.